ಕಾಲ ಕಾಲಕ್ಕೆ ಮಳೆಯು ಇಳೆಯ ತೊಳೆಯುತ್ತಲಿರಲು ಹಸಿರು ಹುಲ್ಲಿನ ವಸನ ಧರಣಿ ದೇವಿಗೆ ಸಿಗಲಿ. ಕಾಲ ಕಾಲಕ್ಕೆ ಮಳೆಯು ಇಳೆಯ ತೊಳೆಯುತ್ತಲಿರಲು ಹಸಿರು ಹುಲ್ಲಿನ ವಸನ ಧರಣಿ ದೇವಿಗೆ ಸಿಗಲಿ. ಕೂಳನುಣ್ಣುವ ಭಾಗ್ಯ ಮನೆಯ ಮಕ್ಕಳಿಗಿರಲಿ. ಕೂಳನುಣ್ಣುವ ಭಾಗ್ಯ ಮನೆಯ ಮಕ್ಕಳಿಗಿರಲಿ. ಹಸಿವಿನುದರದ ಬಾಧೆ ಜಗವ ತಟ್ಟದ ತೆರದಿ. ಹಸಿವಿನುದರದ ಬಾಧೆ ಜಗವ ತಟ್ಟದ ತೆರದಿ. ತಂಪು ಗಾಳಿಯು ತಾನು ಬನದ ತರುಗಳ ದಾಟಿ ಕುಸುಮ ಗಂಧವ ಹೊತ್ತು ಮೆಲ್ಲ ಮೆಲ್ಲನೆ ಬರಲಿ. ತಂಪು ಗಾಳಿಯು ತಾನು ಬನದ ತರುಗಳ ದಾಟಿ ಕುಸುಮ ಗಂಧವ ಹೊತ್ತು ಮೆಲ್ಲ ಮೆಲ್ಲನೆ ಬರಲಿ. ಲೋಕದುಸಿರಿನ ಶಕ್ತಿ ಕುಂದಿ ಕುಗ್ಗದ ಹಾಗೆ ಹಿಗ್ಗು ಹೆಚ್ಚಿಸಲದಕ್ಕೆ ಕೊಳಲಿನಾಸರೆ ಸಿಗಲಿ. ಲೋಕದುಸಿರಿನ ಶಕ್ತಿ ಕುಂದಿ ಕುಗ್ಗದ ಹಾಗೆ ಹಿಗ್ಗು ಹೆಚ್ಚಿಸಲದಕ್ಕೆ ಕೊಳಲಿನಾಸರೆ ಸಿಗಲಿ. ಗಿರಿಯ ಸಿರಿಯನು ತೊರೆದು ಹರಿವ ತೊರೆಗಳ ದಾರಿ ನಾರಿಯೊಲವಿನ ಚಿತ್ರ ಬರೆದು ತೀಡಿದ ಹಾಗೆ. ಗಿರಿಯ ಸಿರಿಯನು ತೊರೆದು ಹರಿವ ತೊರೆಗಳ ದಾರಿ ನಾರಿಯೊಲವಿನ ಚಿತ್ರ ಬರೆದು ತೀಡಿದ ಹಾಗೆ. ಬಿಸಿಲ ಬೇಗೆಯ ನಡುವೆ ಗಂಟಲೊಣಗುತ್ತಲಿರಲು ಬಿಸಿಲ ಬೇಗೆಯ ನಡುವೆ ಗಂಟಲೊಣಗುತ್ತಲಿರಲು ತುಂಬಿ ತುಳುಕುವ ನದಿಯು ಮಧುರ ಜಲವನು ಕೊಡಲಿ. ತುಂಬಿ ತುಳುಕುವ ನದಿಯು ಮಧುರ ಜಲವನು ಕೊಡಲಿ. ದೇಶದೊಡೆಯರ ನಡಿಗೆ ಧರ್ಮ ಪಾಲನೆಗಿರಲಿ. ಸತ್ಯದುನ್ನತಿಗೆಂದು ಕುಂದು ಬಾರದ ತೆರದಿ. ದೇಶದೊಡೆಯರ ನಡಿಗೆ ಧರ್ಮ ಪಾಲನೆಗಿರಲಿ.
ಸತ್ಯದುನ್ನತಿಗೆಂದು ಕುಂದು ಬಾರದ ತೆರದಿ ನಿಜದ ಪಥವನು ಬಿಡದೆ ಲೋಕ ಸಾಗುತ್ತಲಿರಲು ನಿಜದ ಪಥವನು ಬಿಡದೆ ಲೋಕ ಸಾಗುತ್ತಲಿರಲು ಭಯದ ಭೂತದ ನೆರಳು ಕಾಡಿ ಕುಗ್ಗಿಸದಿರಲಿ ಭಯದ ಭೂತದ ನೆರಳು ಕಾಡಿ ಕುಗ್ಗಿಸದಿರಲಿ. ದನದ ಕೆಚ್ಚಲಿನಿಂದ ಹಾಲ ತೊರೆಯದು ಹರಿದು ಹಸಿದ ಕಂದನ ತುಟಿಗೆ ಮುತ್ತ ಪೋಣಿಸುತ್ತಿರಲು ದನದ ಕೆಚ್ಚಲಿನಿಂದ ಹಾಲ ತೊರೆಯದು ಹರಿದು ಹಸಿದ ಕಂದನ ತುಟಿಗೆ ಮುತ್ತ ಪೋಣಿಸುತ್ತಿರಲಿ. ವೇದವಾಣಿಯ ಶಕ್ತಿ ಯುಕ್ತಿಯೆಲ್ಲವ ಕಳೆದು ವೇದವಾಣಿಯ ಶಕ್ತಿ ಯುಕ್ತಿಯೆಲ್ಲವ ಕಳೆದು ದೇವನಂಘ್ರಿಯ ಕಡೆಗೆ ಚಿತ್ತ ಸೆಳೆಯುತ್ತಲಿರಲಿ ದೇವನಂಘ್ರಿಯ ಕಡೆಗೆ ಚಿತ್ತ ಸೆಳೆಯುತ್ತಲಿರಲಿ ದೇವನಂಘ್ರಿಯ ಕಡೆಗೆ ಚಿತ್ತ ಸೆಳೆಯುತ್ತಲಿರಲಿ.